ಇದು ಇದು ನಡುವೆ ನನಗೆ ಖುಷಿ ಕೊಟ್ಟಿದ್ದು ಅಂದರೆ ಬುಕ್ಕು ಮದಾರಿ ಅನ್ನೋ ಪುಸ್ತಕ, ಸಂಶೋಧನಾ ಕೃತಿ. ಅದು ನನಗೆ ಮುಂಚೆಯಿಂದನೂ ಸಂಶೋಧನಾ ಕೃತಿ ಓದ್ಬೇಕಾದ್ರೆ ನಾನು ಯಾಕೆ ಈ ಥರದ್ದು ಏನಾದರೂ ಮಾಡ್ಬೋದಾ, ಅದೇ ನಾನೇನು ಜಾಸ್ತಿ ಓದಿಲ್ವಲ್ಲ, ಹೆಂಗೆ ಮಾಡೋಕ್ಕಾಗತ್ತೆ ಅಂತೇಳ್ಬಿಟ್ಟು ನಾನು ಸುಮ್ಮನೆ ಇದ್ದೆ. ಏನೋ ನನ್ನ ಅದೃಷ್ಟನ ಏನೋ ಒಂದಿನ ಅಕಾಡೆಮಿಲಿ ಕೂತಿದ್ದೆ. ಕೂತಿದ್ರೆ ಸಿ ಎಸ್ ದ್ವಾರಕಾನಾಥ್ ಅವ್ರು ಫೋನ್ ಮಾಡಿದ್ರು, ಹರೀಶ್ ನಿಮ್ಮ ಹತ್ರ ಮಾತಾಡಬೇಕು ಬನ್ನಿ ಅಂದರು. ಏನು ಸರ್ ಅರ್ಜೆಂಟ್ ಬನ್ನಿ ಅಂದರು. ಸೀದಾ ಅವ್ರ ಆಫೀಸ್ಗೆ ಹೋದೆ. ಸಂಜೆ ಆಫೀಸ್ ಮುಗಿಸ್ಕೊಂಡು ನಾನು ಸಂಜೆ ಅವ್ರ ಆಫೀಸ್ಗೆ ಹೋದೆ. ಅವರೇ ನೋಡಿ ಈ ಥರ ಇದೆ, ಅಂಬೇಡ್ಕರ್ ರಿಸರ್ಚ್ ಸೆಂಟ್ರಿಂದ ಒಂದು ಹತ್ತು ಕಮ್ಯುನಿಟಿಗಳ್ದು ಸಂಶೋಧನೆ ಮಾಡಬೇಕು, ನೀವು ಮಾಡ್ತೀರಾ ಅಂದರು. ಸರ್ ನಾನು ಮಾಡೋಕ್ಕಾಗುತ್ತಾ ಅಂತ ಕೇಳಿದೆ. ಏ ನಿಮ್ಗೆ ಆಗುತ್ತೆ, ನೀವು ಮಾಡಿ ಹರೀಶ್, ನಿಮ್ಮ ರೈಟಪ್ಪು ಚೆನ್ನಾಗಿದೆ, ನಿಮ್ಮ ಇದು ಮಾಡ್ತೀರ, ಡೆಡಿಕೇಶನ್ ಇದೆ, ಮಾಡಿ ಅಂದರು. ಆಯ್ತು ಸರ್ ಅಂತ ಒಪ್ಕೊಂಡೆ. ಅವ್ರದ್ದೇ ಮೇಲೆ ನಾನು ಒಪ್ಕೊಂಬಿಟ್ಟೆ. ಸರಿ, ಅಲ್ಲಿ ಮೀಟಿಂಗ್ ಆಯಿತು. ನಮ್ಮ ಹತ್ತು ಜನನ ಸೆಲೆಕ್ಟ್ ಮಾಡಿದರು. ಅದೆಲ್ಲ ನನಗೆ ಅದರಲ್ಲಿ ಅಲ್ಲಿ ಹೋದ್ಮೇಲೆ ಗೊತ್ತಾಗಿದ್ದು ನನಗೆ ಮದಾರಿ ಅನ್ನೋ ಇದು ಕೊಟ್ಟಿದ್ದು ಅಂತ. ಮದಾರಿ ಅಂದರೆ ನನಗೆ ಯಾರು ಅಂತಲೇ ಗೊತ್ತಿರಲಿಲ್ಲ. ಆವಾಡ್ಸೋರು, ಕೋತಿ ಆಡ್ಸೋರು, ಕರಡಿ ಆಡ್ಸೋರು, ಇವರು ಮ ಮದಾರಿಗಳು ಅಂತ ಅಲ್ಲೇ ನನಗೆ ಗೊತ್ತಾಗಿದ್ದು. ಅವ್ರ ಬಗ್ಗೆ ಮಾಡಬೇಕು ಅಂದರು. ನನಗೆ ಅದ್ರ ಬಗ್ಗೆ ಒಂಚೂರು ಏನೂ ಗೊತ್ತಿಲ್ಲ. ನಾವು ಚಿಕ್ಕ ವಯಸ್ಸಲ್ಲಿ ಕರಡಿ ಆಡ್ಸೋರು ನೋಡಿದ್ದೀವಿ, ಹಾವಾಡ್ಸೋರು, ಕೋತಿ ಆಡ್ಸೋರು ನೋಡಿದ್ದೀವಿ. ಆದರೆ ಅವ್ರ ಹಿನ್ನೆಲೆ ಏನು ಏನೂ ನಮಗೆ ಗೊತ್ತಿಲ್ಲ. ಇತ್ತೀಚೆಗೆ ಅವೆಲ್ಲ ಎಲ್ಲೂ ಇಲ್ಲವೂ ಇಲ್ಲ. ನನಗೊಂದು ಸ್ವಲ್ಪ ಆತಂಕನೇ ಆಯಿತು. ಆದರೂ ದ್ವಾರಕಾನಾಥ್ ಅವ್ರು ಧೈರ್ಯ ಕೊಡ್ತಾನೆ ಇದ್ರು, ಇಲ್ಲ ಹರೀಶ್ ಮಾಡಿ ಮಾಡಿ ಆಗುತ್ತೆ ಅಂತ. ಅದು ಮೀಟಿಂಗ್ ಮುಗಿಸ್ಕೊಂಬಂದ್ವಿ. ಅದಕ್ಕೆ ಸರ್ಕಾರದಿಂದ ಮೂರುವರೆ ಲಕ್ಷ ರೆಮ್ಯುನರೇಷನ್ ಫಿಕ್ಸ್ ಮಾಡಿದರು. ಇಮ್ಮಿಡಿಯೇಟಾಗಿ ಒಂದು ಲಕ್ಷ ಅಡ್ವಾನ್ಸು ನಮ್ಮ ಅಕೌಂಟ್ಗೆ ಹಾಕೇ ಬಿಟ್ರು ಅವರು. ಒಂದು ವಾರದಲ್ಲೂ ಒಂದು ಲಕ್ಷ ನಮ್ಮ ಅಕೌಂಟಿಗೆ ಬಂದ್ಬಿಡ್ತು. ನನಗೆ ಸ್ವಲ್ಪ ಭಯ ಆಗೋಕ್ಕೆ ಶುರುವಾಯಿತು, ಏನು ಮಾಡೋದು, ಇದೇನು ಗೊತ್ತಿಲ್ವಲ್ಲ ಅಂತ. ಅವಾಗ ಅವ್ರೇನು ಮಾಡಿದ್ರು, ದ್ವಾರಕಾನಾಥ್ ಅವ್ರು ಒಂದು ಅಡ್ರೆಸ್ ಕೊಟ್ಟರು. ಇಲ್ಲೋ ಪ್ರೊಫೆಸರ್ ಇದ್ದಾರೆ ಸಂಪಂಗಿರಾಮ್ ನಗರದಲ್ಲಿ, ಅವ್ರನ್ನ ಹೋಗಿ ನೀವು ಕೇಳಿ, ಅವ್ರು ನಿಮ್ಗೆ ಹೆಲ್ಪ್ ಮಾಡ್ತಾರೆ, ಇನ್ನು ಮಿಕ್ಕಿದ್ದು ನಾನು ಹೇಳ್ತೀನಿ ಅಂದರು. ಸಂಪಂಗಿರಾಮ್ ನಗರದಲ್ಲಿ ಹೋದೆ. ಎರಡು ಸಲ ಹೋದರೆ ಅವರು ಅವ್ರ ಆಫೀಸಲ್ಲಿ ಸಿಗಲಿಲ್ಲ, ಬಂದಿರಲಿಲ್ಲ. ಸರಿ, ಮೂರನೇ ಸರಿ ಹೋದಾಗ ಸಿಕ್ಕಿದ್ರು. ಹೋದೆ, ಕೂತ್ಕೊಂಡೆ. ಸರ್ ಈ ಥರ ದ್ವಾರಕಾನಾಥ್ ಅವ್ರು ಕಳಿಸಿದ್ರು, ಹಿಂಗೆ ಮದಾರಿ ಅನ್ನೋ ಇದ್ರ ಬಗ್ಗೆ ನಾನು ಸಂಶೋಧನೆ ಮಾಡ್ಬೇಕು ಸರ್, ಇದು ರಿಸರ್ಚ್ ವರ್ಕು ಈ ಥರ ಆಗಿದೆ ಅಂದೆ. ಅವರು ಖುಷಿಪಟ್ಟರು, ಆಯಿತು ನೀವು ಇದಕ್ಕೆ ಬಂದಿದ್ರಲ್ಲ ಖುಷಿ ಆಯ್ತು ನನಗೆ, ಆದರೆ ನೀವು ಆ ಸಮಾಜದಲ್ಲಿ ಒಳಗಡೆ ಎಂಟ್ರಿ ಆಗೋಕ್ಕೆ ಆಗಲ್ಲ ಅಂದರು. ನನಗೆ ಆಶ್ಚರ್ಯ, ಯಾಕೆ ಸರ್ ಅಂದೆ. ನಿಮಗೆ ಗೊತ್ತಿಲ್ಲ ಹರೀಶ್, ಹಿಂದೆ ಒಂದು ಕಾಲ ಇತ್ತು, ಯಾರು ಬೇಕಾದರೂ ಹೋಗಿ ಅವ್ರ ಹತ್ರ ಹೋಗಿ ಮಾತಾಡ್ಕೊಂಡೆಲ್ಲ ಇದು ಮಾಡೋರು. ಆದರೆ ಇವಾಗ ತುಂಬ ಕೆಟ್ಟೋಗಿದೆ, ಫಾರಿನ್ನಿಂದ ಎಲ್ಲ ಫಂಡೆಲ್ಲ ಬಂದ್ಬಿಟ್ಟು ಕೋಟ್ಯಾಂತರ ರೂಪಾಯಿ ಅದ್ರಲ್ಲಿ ದುಡ್ಡು ತೊಗೊಂಡು ಅವ್ರಿಗೋಗಿ ಇಂಟ್ರ್ಯೂ ಮಾಡ್ಕೊಂಡೆಲ್ಲ ಬಂದ್ಬಿಡ್ತಾರೆ. ಈ ವಿಷಯ ಗೊತ್ತಾಗಿ ಅವರು ಹೊರಗಡೆ ಅವ್ರನ್ನ ಯಾರನ್ನೂ ಅವರು ಹತ್ರಕ್ಕೆ ಸೇರಿಸೋದೇ ಇಲ್ಲ, ಈ ಥರ ಇದೆ, ಹೆಂಗೆ ಮಾಡ್ತೀರಾ ಅಂದರೆ ಏನು ಮಾಡೋದು ಸರ್ ಅಂದೆ. ಅವಾಗ ಅವ್ರು ಏನು ಮಾಡಿದ್ರು, ಮದಾರಿ ಅಂದರೆ ಒಬ್ಬ ಬಾಬು ಅಂತ ಇದ್ದಾರೆ, ಮದಾರಿ ಬಾಬು ಅಂತ. ನೋಡಿ, ನೀವು ಇಡೀ ಕಮ್ಯುನಿಟಿ ಅವ್ರು ಹೇಳ್ದಂಗೆ ಕೇಳುತ್ತೆ. ಅವರು ಗೆರೆ ದಾಟಿದ್ರೆ ಅದನ್ನು ಅವರು ದಾಟೋದೇ ಇಲ್ಲ, ಗೆರೆ ಹಾಕಿದ್ರೆ ಅಷ್ಟು ಪ್ರಾಮಾಣಿಕವಾಗಿದ್ದಾರೆ ಅವರು. ನೀವು ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ ನಿಮ್ಗೆ ಹೆಲ್ಪ್ ಆಗ್ಬೋದು ಅಂತ ನಂಬರ್ ಕೊಟ್ಟರು. ಸರಿ, ಒಂದು ಸ್ವಲ್ಪ ಖುಷಿ ಆಯ್ತು ನನಗೆ. ಸರಿ, ಆಫೀಸಿಗೆ ಬಂದ್ಬಿಟ್ಟೆ ಅವತ್ತು. ಸಂಜೆ ಫೋನ್ ಮಾಡಿದೆ. ಫೋನ್ ಮಾಡಿದ್ರೆ ಅವ್ರು ಫೋನ್ ಎತ್ಕೊಂಡ್ರು. ಎತ್ಕೊಂಡಿದ್ದ ತಕ್ಷಣ ಯಾರು ನೀವು ಅಂದರು, ಸರ್ ನಾನು ಈ ಥರ ಹರೀಶ್ ಅಂತ, ನಾನು ಈ ಥರ ಮದಾರಿ ಕಮ್ಯುನಿಟಿ ಬಗ್ಗೆ ಈ ಥರ ಮಾಡಬೇಕು ಸಂಶೋಧನೆ ಅಂದೆ. ಈ ಇಮ್ಮಿಡಿಯೇಟಾಗಿ ಅವರು ರೈಸ್ ಆಗೋಗ್ಬಿಟ್ರು. ನೀವು ಯಾರ್ರೀ ಅದು ಸಂಶೋಧನೆ ಮಾಡೋಕ್ಕೆ, ನಿಮ್ಗೆ ಏನು ರೀ ಅರ್ಹತೆ ಐತೆ, ಏನು ಓದಿದ್ದೀರಾ ನೀವು, ಏನು ಮಾಡ್ತಾಯಿದ್ದೀರಾ, ಇದುವರೆಗೂ ಯಾವ ಸಂಶೋಧನೆ ಮಾಡಿದ್ದೀರಾ, ಮದಾರಿಗಳ ಬಗ್ಗೆ ನಿಮ್ಗೇನು ಏನು ಗೊತ್ತು ಒಂದು ಒಂದು ಅರ್ಧ ಗಂಟೆ ವಾಚಾಂಗ್ ಗೋಚರ ನನಗೆ ಸಿಕ್ಕಾಪಟ್ಟೆ ಬೈದ್ಬಿಟ್ರು. ನನಗೆ ಏನು ಮಾತಾಡಬೇಕು ಅಂತ ನನಗೆ ಗೊತ್ತಾಗಲಿ, ಇಡ್ರಿ ಫೋನು ಅಂತ ಹೇಳ್ಬಿಟ್ಟು ಇಟ್ಟೇ ಬಿಟ್ರು. ಓ, ನನಗೆ ಅದು ಗೇಟ್ ಕ್ಲೋಸ್ ಆಯಿತು ಅಂದ್ಬಿಟ್ಟು ಏನು ಮಾಡಿದೆ, ಸುಮ್ಮನೆ ಆಗೋಗ್ಬಿಟ್ಟೆ. ಆರು ತಿಂಗಳಾಗೋಯ್ತು. ಅದಾದಮೇಲೆ ಸರಿ, ನನಗಿಲ್ಲಿ ಆಫೀಸಿಂದ ಅಂದರೆ ಅಂಬೇಡ್ಕರ್ ರಿಸರ್ಚ್ ಸೆಂಟ್ರಿಂದ ನೋಟಿಸ್ ಬರೋಕ್ಕೆ ಶುರುವಾಯಿತು. ನೀವೊಂದು ಸಿನಾಪ್ಸಿಸ್ಸು ಕೊಟ್ಟಿಲ್ಲ, ನಾವು ದುಡ್ಡು ರಿಲೀಸ್ ಮಾಡಿದ್ದೀವಿ, ಸಿನಾಪ್ಸಿಸ್ಸು ಕೊಟ್ಟಿಲ್ಲ, ನೀವು ಹೆಂಗೆ ಇದು ಮಾಡ್ತೀರ ನಮಗೆ ಇದು ಮಾಡಿ ಅಂತ. ನಾನೇನು ಮಾಡಿದೆ ಸರ್, ದ್ವಾರಕಾನಾಥ್ ಹತ್ರ ಹೋದೆ. ಸರ್, ನಾನು ದುಡ್ಡು ವಾಪಸ್ ಕೊಟ್ಬಿಡ್ತೀನಿ ಸರ್, ನನಗೆ ಇದಾಗಲ್ಲ ಸರ್, ಈ ಥರ ಆಯಿತು ಅಂತ. ಸರಿ, ದ್ವಾರಕಾನಾಥ್ ರೀ, ಬಾಬು ಯಾರು ರೀ, ನಿಮ್ಗೆ ಯಾಕೆ, ನೀವು ಅದನ್ನು ಶುರು ಮಾಡಿ, ನಾನು ನಿಮ್ಗೆ ಹೆಲ್ಪ್ ಮಾಡ್ತೀನಿ ಅಂತ ಅವಾಗಲೂ ದ್ವಾರಕಾನಾಥ್ ಅವ್ರು ನನಗೆ ಧೈರ್ಯ ತುಂಬಿದ್ರು. ಅಷ್ಟರಲ್ಲಿ ಒಂಥರ ರಾಜಕೀಯ ಬೆಳವಣಿಗೆ ಶುರುವಾಗೋಯ್ತು. ಇದೇ ಸಿದ್ದರಾಮಯ್ಯ ಸಿ ಎಮ್ ಆಗಿದ್ರು ಅವಾಗ. ಅವಾಗ ಆದಾಗ ಏನಾಯಿತು ಅಂದರೆ, ಒಂದು ವಲಯ ಅಲ್ಲಿದ್ದುಕೊಂಡು ಈ ಯೂನಿ ಸಂಶೋಧನೆ ಮಾಡಬೇಕು ಅಂದರೆ ಯೂನಿವರ್ಸಿಟಿನೇ ಮಾಡಬೇಕು ಅನ್ನೋ ಒಂದು ಇತ್ತು. ಅವರೆಲ್ಲ ಸೇರಿಕೊಂಡು ಗಲಾಟೆ ಮಾಡೋಕ್ಕೆ ಶುರು ಮಾಡಿದ್ರು. ಅಂದರೆ ನಮ್ಮ ಟೀಮಲ್ಲಿ ಏನಾಗಿತ್ತು ಅಂದರೆ, ಎಲ್ಲರೂ ಪತ್ರಕರ್ತರೇ, ಹೆಚ್ಚು ಕಮ್ಮಿ ಪತ್ರಕರ್ತರು, ನಾನೊಬ್ಬ ಹೊರಗಿನವನು. ಹಂಗಾಗಿ ಪತ್ರಕರ್ತರಿಗೆ ಏನು ಗೊತ್ತಾಗುತ್ತೆ, ಸಂಶೋಧನೆ ಮಾಡೋಕ್ಕೆ ಅವ್ರಿಗೇನು ಗೊತ್ತಾಗುತ್ತೆ, ಅವ್ರ ಕೈಲಿ ಮಾಡೋಕ್ಕಾಗಲ್ಲ, ಇದನ್ನು ಕ್ಯಾನ್ಸಲ್ ಮಾಡಿ ಅಂತ ಡೈರೆಕ್ಟ್ರ್ ಮೇಲೆ ಒಂಥರ ಧಮಕಿ ಹಾಕೋಕ್ಕೆ ಶುರು ಮಾಡಿದ್ರು. ಸರಿ, ಸೆಕ್ರೆಟ್ರಿಗೆ ಹೋಯ್ತು, ಅದು ಸಿ ಎಮ್ಗೂ ಹೋಯ್ತು. ಕೊನೆಗೆ ಅವರು ಡೈರೆಕ್ಟ್ರು ಬಗ್ಲಿಲ್ಲ, ಇಲ್ಲ ಆಗ್ಬಿಟ್ಟೈತೆ. ದ್ವಾರಕಾನಾಥ್ ಅವರು ಸ್ವಲ್ಪ ಸ್ಟ್ಯಾಂಡಾಗಿ ನಿಂತ್ಕೊಂಡ್ರು. ಸರಿ, ಇನ್ನು ಒಂದು ಮೀಟಿಂಗ್ ಕೂಗಿದ್ರು. ನಾವು ಎಲ್ಲ ಏನು ಮಾಡಿದ್ವಿ, ಹತ್ತು ಜನ ಸೇರ್ಕೊಂಡು ಮೀಟಿಂಗ್ ಮಾಡಿ ದ್ವಾರಕಾನಾಥ್ ಅವರು ಒಂದು ಚಾಲೆಂಜ್ ಮಾಡಿದ್ರು, ನಾವು ಪ್ರೆಸೆಂಟ್ ಮಾಡ್ತೀವಿ, ಅದೇನ ಸಂಶೋಧನೆ ಚೆನ್ನಾಗಿಲ್ಲ ಅಂದ ಪಕ್ಷದಲ್ಲಿ ಅದೇನು ದುಡ್ಡು ನಾವು ತೊಗೊಂಡಿದ್ದೀವಿ ಅಷ್ಟು ದುಡ್ಡು ಸರ್ಕಾರಕ್ಕೆ ವಾಪಸ್ ಕೊಡ್ತೀವಿ ಅನ್ನೋ ಒಂದು ಒಪ್ಪಂದದ ಮೇಲೆ ಇವರೇ ಅದನ್ನು ಹಾಕಿ ಬಿಡೋದು ಬೇಡ, ಮಾಡಲೇಬೇಕು ಅಂತ ವಾಪಸ್ ಬಂದ್ವಿ. ಆದರೆ ನನಗಿನ್ನೂ ಅದು ಗೇಟೇ ಓಪನ್ ಆಗಿಲ್ಲ ನನಗೆ ಅವ್ರ ಜನಾಂಗದ ಒಳಗಡೆ ಹೋಗೋಕ್ಕೆ. ನಾನು ಹಿಂಗೆ ಸುಮ್ಮನೆ ಇದ್ದೆ. ಆವಾಗೇನಾಯಿತು, ನಮ್ಮ ಆಫೀಸ್ನಲ್ಲಿ ಸರ್ ಸಾಹಿತ್ಯ ಅಕಾಡೆಮಿನಲ್ಲಿ ಸಬಾಲ್ಟ್ರನ್ ಓದೋ ಬಗ್ಗೆ ಬುಕ್ಸ್ ಬರ್ತಾಯಿತ್ತು. ಅದರಲ್ಲಿ ಒಂದು ವಾಲ್ಯೂಮ್ ಬಂದು ದಲಿತ ನೋಟ ಅಂತ ಒಂದು ವಾಲ್ಯೂಮು. ಆ ವಾಲ್ಯೂಮಲ್ಲಿ ಅದೇ ಬಾಬು ಬರೆದಿರೋ ಅಂಥ ಮದಾರಿಗಳ ಬಗ್ಗೆ, ಅಂದರೆ ಕರಡಿ ಅರಸೋರ ಬಗ್ಗೆ ಒಂದು ಲೇಖನ ಇತ್ತು. ಹೆಚ್ಚು ಕಮ್ಮಿ ಮೂವತ್ತು ಪೇಜ್ ಇತ್ತದು. ನಾನು ಅವಾಗ ಅದನ್ನು ನೋಡಿದೆ. ಸರಿ, ಅದನ್ನು ನೋಡ್ಬಿಟ್ಟು ಆ ಮೂವತ್ತು ಪೇಜನ್ನು ರೆಫರೆನ್ಸ್ಗೆ ತಗೊಂಡೆ. ತೊಗೊಂಡಾಗ ಏನಾಯಿತು, ಸರಿ ಅಲ್ಲಿ ನಾನೇ ಲೇಖಕರಿಗೆಲ್ಲ ಬುಕ್ ಕಳಿಸ್ತಾ ಇದ್ದಿದ್ದು ಕೊರಿಯರು. ಅದು ಮಾಡಬೇಕಾದ್ರೆ ಕಳಿಸ್ಬಿಟ್ಟೆ ನಾನು, ಬಾಬುಗೆ ಫೋನ್ ಮಾಡಲಿಲ್ಲ ಏನಿಲ್ಲ. ಈ ಮುಂಚೆ ನಂಗೆ ಬೇಸರ ಆಗಿತ್ತಲ್ಲ ಅವ್ರು ಮಾತಾಡಿದ್ದು, ನಾನು ಕೊಟ್ಬಿಟ್ಟೆ. ಸರಿ, ಏನಾಯಿತು, ಕೊರಿಯರ್ ಹೋಗಿದ್ದು ವಾಪಸ್ ಬಂದ್ಬಿಡ್ತು. ಅದು ನನ್ನ ನನ್ನ ಅದೃಷ್ಟ ಅಂತ ನಾನು ಅನ್ಕೊತೀನಿ ಇವತ್ತೂ. ಬುಕ್ ವಾಪಸ್ ಬಂತು ಅಕಾಡೆಮಿಗೆ. ಸರಿ, ಅಕಾಡೆಮಿ ವಾಪಸ್ ಬಂತು, ಇಟ್ಕೊಂಬಿಟ್ಟೆ. ಇಟ್ಕೊಂಡು ಏನು ಮಾಡ್ತು, ನನಗೆ ಏಕೋ ಒಂದು ಐಡಿಯಾ ಬಂತು, ನೋಡೋಣ ಫೋನ್ ಮಾಡೋಣ ಅಂತ. ಫೋನ್ ಮಾಡಿದೆ ಬಾಬುಗೆ. ನಾನು ಈ ಹಳೇ ಫೋನ್ ಮಾಡಿದ್ನಲ್ಲ ಅವನು ಅಂತ ಹೇಳಿಲ್ಲ, ಅಕಾಡೆಮಿ ಸ್ಟಾಫು ಅಂತೇಳಿ ಫೋನ್ ಮಾಡಿದೆ. ಅವರು ಅವಾಗ ಗಂಗಾವತಿಲಿದ್ದರು. ಸರಿ, ಗಂಗಾವತಿಲಿದ್ದಾಗ ಫೋನ್ ಮಾಡಿದೆ, ನಾನು ಗಂಗಾವತಿಲಿ ಬಂದಿದ್ದೀನಿ, ನಾನು ನಾಡ್ದು ಬರ್ತೀನಿ ಬೆಂಗಳೂರಿಗೆ ಅಂದೆ. ವಾಪಸ್ ನಿಮ್ಗೆ ನಾಡ್ದು ಕಳಿಸಲ್ಲ ನಿಮ್ಮ ಮನೆಗೆ ಅಂದೆ. ಇಲ್ಲ ಇಲ್ಲ, ನಾನೇ ಬಂದು ಅಕಾಡೆಮಿಲಿ ತೊಗೊತೀನಿ ಬಿಡಿ ಅಂದರು. ನನಗೊಂಥರ ಖುಷಿನೂ ಆಯಿತು, ಅವರ ಮುಖಾಮುಖಿ ಆಗ್ಬೋದಲ್ಲ ಅಂತ ಒಂದು ಖುಷಿನೇ ಆಯಿತು. ಆ ಖುಷಿಲಿದ್ದೆ. ಎರಡು ದಿನಕ್ಕೆ ನಾನು ಒಂಥರ ಬಕ್ಬಕ್ಷಿ ಕಾಯ್ದಂಗೆ ನಿಜವಾಗ್ಲೂ ಕಾಯ್ತಾ ಇದ್ದೆ ಅವತ್ತು. ಯಾಕೆಂದರೆ ಏನಾದರೂ ಒಂದು ಲಿಂಕ್ ಸಿಗ್ಬೋದಲ್ಲ ಅಂತ ಖುಷಿಲಿದ್ದೆ ನಾನು. ಸರಿ, ಅವತ್ತೇನಾಯಿತು, ಅವತ್ತು ಹಿಂಗೆ ಏನೋ ಮಾತಾಡೋದಕ್ಕೆ ದ್ವಾರಕಾನಾಥ್ ಅವ್ರ ಹತ್ರ ಹೋಗಿದ್ದೆ. ಇವರು ಬಾಬು ಆಫೀಸಿಗೆ ಬಂದ್ಬಿಟ್ಟಿದ್ದಾರೆ. ನಮ್ಮ ಆಫೀಸಲ್ಲಿ ಹರೀಶ್ ಹೊರಗಡೆ ಹೋಗಿದ್ದಾರೆ, ಬರ್ತಾರೀ ಅಂತ ಹೇಳವ್ರೆ. ಆ ಬಾಬು ನೋಡಿದ್ರೆ ಸಿ ಜಿ ಕೆ ಅವ್ರ ಶಿಷ್ಯ. ಸಿ ಜಿ ಕೆ ಅವ್ರು ಇದ್ದಾಗ ಅವ್ರ ಶಿಷ್ಯರಾಗಿ ನಾಟಕ ಎಲ್ಲ ಮಾಡ್ಕೊಂಡಿದ್ನಂತೆ. ಆಮೇಲೆ ಇವರು ಹೊರಗಡೆ ಹೋಗಿ ಅವನು ಜೀವನ ರೂಪಿಸ್ಕೊಂಡಿದ್ದಾನೆ. ಹಾಗಾಗಿ ಸಿ ಜಿ ಕೆ ಅಂದರೆ ತುಂಬ ಅವನಿಗೂ ಗೌರವ ಇತ್ತು.
ಸರಿ, ನಮ್ಮ ಆಫೀಸಿಗೆ ಬಂದು ಹರೀಶ್ ಹೊರಗಡೆ ಹೋಗಿದ್ದಾರೆ, ಒಂದು ಹತ್ತು ನಿಮಿಷ ಬರ್ತಾರೆ. ನನಗೆ ಆಫೀಸಿಂದ ಫೋನ್ ಮಾಡಿದ್ರು, ಈ ಥರ ಬಾಬು ಬಂದಿದ್ದಾರೆ ಅಂದೆ. ನನಗೆ ದ್ವಾರಕನಾಥ್ ಆಫೀಸಲ್ಲಿ ಇದ್ದಾಗಲೇ ಫೋನ್ ಬಂತಲ್ಲ, ಖುಷಿ ಆದೆ. ಅಯ್ಯೋ ಒಂದು ಹತ್ತು ನಿಮಿಷಕ್ಕೆ ಬಂದ್ಬಿಡ್ತೀನಿ ರೀ ಅಂತ ಹೇಳ್ಬಿಟ್ಟು ಫೋನ್ ಮಾಡಿಬಿಟ್ಟು ಇಮಿಡಿಯೇಟಾಗಿ ಹೊರಟು ಆಫೀಸಿಗೆ ಬಂದೆ. ಆದರೆ ನಾನು ಆಫೀಸಿಗೆ ಬರೋದಕ್ಕೂ ನಮ್ಮ ಆಫೀಸಿಂದ ಬಾಬು ಕೆಳಗಡೆ ಬರೋಕ್ಕೂ ಒಂದೇ ಆಯಿತು. ಅವ್ರು ನನ್ನ ಮಖ ನೋಡ್ಕೊಂಡು ಬರ್ತಾವ್ರೆ, ನಾನು ಅವ್ರ ಮಖ ನೋಡ್ಕೊಂಡು ಬರ್ತಾಯಿದ್ದೀನಿ, ಇಬ್ಬರು ಮುಖ ಪರಿಚಯ ಇಲ್ಲ. ಸರಿ, ಅವ್ರು ಸೀದಾ ಕ್ಯಾಂಟೀನ್ ಹತ್ರ ಹೋಗಿದ್ದಾರೆ. ನಾನು ಆಫೀಸಿಗೆ ಬಂದೆ, ಈಗ ತಾನೇ ಕೆಳಗಡೆ ಹೋದ್ರಲ್ಲ, ಕಾಫಿ ಕುಡ್ಕೊಂಬರ್ತೀನಿ ಅಂತ ಹೋದ್ರು ಕ್ಯಾಂಟೀನ್ಗೆ ಅಂದರು. ನನಗೆ ಅನ್ನಿಸ್ತು ಅವರೇ ಇರ್ಬೋದೇನೋ ಅಂತ. ಸರಿ, ಆಮೇಲೆ ಏನು ಮಾಡಿದೆ, ನೋಡೋಣ ನಾನೇ ಕ್ಯಾಂಟೀನ್ ಹತ್ರ ಹೋಗೋಣ, ಇನ್ನು ಒಂದು ಲಿಂಕ್ ಸಿಗೋದು ತಪ್ಪೋಗುತ್ತಲ್ಲ ಅಂತ ನನಗೆ ಆತಂಕ. ನಾನೇ ಇಳಿದ್ಬಿಟ್ಟು ದಡ ದಡ ಅಂತ ಬಂದೆ. ನಾನು ಬರಬೇಕಾದ್ರೆ ಬಾಬು ಜೊತೆಯಲ್ಲಿ ರಂಗನಾಥ್ ಇಬ್ಬರು ಮಾತಾಡ್ಕೊಂಡು ಬರ್ತಾಯಿದ್ರು. ಮಾತಾಡ್ಕೊಂಡು ಬರ್ಬೇಕು, ಅವ್ರ ಹಳೆ ಫ್ರೆಂಡ್ಸ್ ಅಲ್ಲ ಸಿ ಜಿ ಕೆ ಹತ್ರ. ಸರಿ, ಮಾತಾಡ್ಕೊಂಡು ಬರ್ತಾಯಿದ್ರು. ಎದುರುಗಡೆ ಅವ್ನು ರಂಗ ಬಂದ ತಕ್ಷಣ, ಏ ಬಾಬು ನೀನು ಕೇಳ್ತಾ ಇದ್ದಲ್ಲ ಹರೀಶ್ ಇವರೇ ಕಣೋ ಅಂತ ಅಂದ್ಬಿಟ್ಟು ನನ್ನ ಬಗ್ಗೆ ಒಂದೆರಡು ಒಳ್ಳೆ ಮಾತುಗಳಲ್ಲಿ ಇಂಟ್ರೊಡ್ಯೂಸ್ ಮಾಡಿಕೊಟ್ಟ. ಆದರೆ ಕ್ಯಾಂಟೀನ್ ಹತ್ರ ಬಾಬು ಹೋದಾಗ ಅಲ್ಲಿ ಸಿಕ್ಕಿ, ಏನೋ ನೀನು ಇಷ್ಟು ವರ್ಷ ಆಯಿತು ಬಂದೇ ಇಲ್ಲ, ಇವತ್ತು ಬಂದಿದ್ದೀಯ ಅಂದಾಗ, ಈ ಥರ ಸಾಹಿತ್ಯ ಅಕಾಡೆಮಿಗೆ ಬಂದಿದ್ದೆ, ಹರೀಶ್ ಅವ್ರು ನೋಡಬೇಕಿತ್ತು ಅಂದಾಗ ಅಲ್ಲಿರೋರೆಲ್ಲ ನನ್ನ ಬಗ್ಗೆ ಒಂದು ಐದಾರು ಜನ ಒಂದು ಒಳ್ಳೆ ಒಪಿನಿಯನ್ ಕೊಟ್ಟಿದ್ದಾರೆ. ಹಂಗಾದಾಗ ಇವ್ರಿಗೆ ಏನು ಹರೀಶ್ ಬಗ್ಗೆ ಇವರೆಲ್ಲ ಒಂದು ಒಳ್ಳೆ ಒಪಿನಿಯನ್ ಕೊಡ್ತಾಯಿದ್ರು, ಅವ್ರಿಗೂ ಒಂದು ನನ್ನ ಬಗ್ಗೆ ಒಂದು ಒಳ್ಳೆ ಒಪಿನಿಯನ್ ಇತ್ತು. ನಾನು ಎದೆ ಸರಿ ಏನು ಮಾಡೋರು, ಬಾಬು ಕಾಫಿ ಕುಡಿಯೋಣ ಬನ್ನಿ ಅಂದೆ. ಸರಿ, ಅವ್ನು ರಂಗ ಅವನ ಪಾಡ ಅವನು ಇಲಾಖೆಗೆ ಹೊಟ್ಟೋದ. ನಾನು ಬಾಬುನ ಕರೆದೆ, ಬನ್ನಿ ನಿಮ್ಮ ಹತ್ರ ಮಾತಾಡಬೇಕು ಅಂದೆ. ಸರಿ, ಅವನ ಜೊತೆ ಒಬ್ಬ ಹುಡುಗನ ಕರ್ಕೊಂಬಂದಿದ್ರು ಬಾಬು. ಸೀದಾ ಕಾಮತ್ ಹೋಟ್ಲಿಗೆ ಕರ್ಕೊಂಡು ಹೋದೆ. ಕರ್ಕೊಂಡೋಗಿ ಕಾಫಿ ಹೇಳ್ಬಿಟ್ಟು ಮಾತಾಡ್ಕೊಂಡು ಕೂತ್ಕೊಂಡು ಅವಾಗ ಹೇಳ್ದೆ, ಮೊನ್ನೆ ನಾನು ಫೋನ್ ಮಾಡಿದ್ನಲ್ಲ, ನಾನೇ ನಿಮ್ಗೆ ಫೋನ್ ಮಾಡಿದ್ದು, ನಾನೆಲ್ಲ ಹೇಳ್ಬಿಡ್ತೀನಿ, ಪೇಷನ್ಸಾಗಿ ಕೇಳಿಸ್ಕೊಳ್ಳಿ, ಆಮೇಲೆ ನೀವು ಏನು ಹೇಳ್ತೀರೋ ಅದಕ್ಕೆ ನಾನು ಬದ್ಧನಾಗಿರ್ತೀನಿ ಅಂತ ಹೇಳ್ಬಿಟ್ಟು ನನ್ನ ಲೈಫ್ ನಡೆದಿದ್ದು, ನಾನು ಪ್ರಕಾಶನ ಓಪನ್ ಮಾಡಿದ್ದು, ಯಾವ್ಯಾವ ಥರ ಬುಕ್ ಮಾಡಿದ್ದೀನಿ, ಇದು ಏನಕ್ಕೆ ನನಗೆ ಸಿಕ್ತು, ಹೇಗೆ ಸಿಕ್ತು, ಇದು ಇಂಟ್ರೆಸ್ಟ್ ಏನು ನನಗೆ ಮಾಡೋದಕ್ಕೆ ಅಂತೆಲ್ಲ ನಾನು ಇರೋದೆಲ್ಲ ಹೇಳ್ದೆ. ಹೇಳ್ಬಿಟ್ಟು ಇನ್ಮೇಲೆ ನಿಮ್ಮ ಇಷ್ಟ, ನನಗೆ ನೀವು ಸಹಕಾರ ಕೊಟ್ಟರೆ ಇದನ್ನು ಮಾಡ್ತೀನಿ, ಇಲ್ಲಾಂದರೆ ನಾನು ಕೈ ಬಿಡ್ತೀನಿ ಸರ್, ನಾನು ಬೇಕಾದ್ರೆ ನೀವು ಮಾಡಿ ಅಂತ ನಾನು ಬೇಕಾದ್ರೆ ನಾನು ಅಲ್ಲಿ ಸಜೆಷನ್ ಮಾಡ್ತೀನಿ, ಅಷ್ಟು ನಾನು ಮಾಡಬಲ್ಲೆ, ಇದು ನನ್ನ ಇದು ಅಂದೆ. ನಾನು ಮಾತೆಲ್ಲ ಕೇಳ್ಬಿಟ್ಟು ಅವರು ಒಂಥರ ಖುಷಿಪಟ್ಟರು. ಇಲ್ಲ ಹರೀಶ್, ನೀವು ನೇರವಾಗಿ ಮಾತಾಡ್ತೀರಾ, ನೀವು ನೇರವಾಗಿ ಮಾಡೋದು ನಮಗೆ ಇಷ್ಟ ಆಯಿತು, ನಾನು ನಿಮ್ಗೆ ಹೆಲ್ಪ್ ಮಾಡ್ತೀನಿ ಬನ್ನಿ ಅಂದರು. ನನಗೆ ಅದು ಒಂಥರ ಸ್ವರ್ಗನೇ ಸಿಕ್ಕದಂಗೆ ಆಯಿತು ಅವರು ಆ ಮಾತು ಕೇಳಿ. ನಾನು ಯಾವ ಸ್ಥಿತಿಲಿದ್ರೆ ಅಂದರೆ ಅವ್ರಿಗೆ ನಾನು ಬರೋ ಒಂದು ಮೂರುವರೆ ಲಕ್ಷದಲ್ಲಿ ಒಂದು ಮೂರು ಲಕ್ಷನೂ ಅವ್ರಿಗೆ ಕೊಡೋಕ್ಕೆ ನಾನು ರೆಡಿ ಇದ್ದೆ. ಅಂದರೆ ನನ್ನ ಒಂದು ಆಸೆ ಈಡೇರ್ತಾ ಇದೆಯಲ್ಲ, ಸಂಶೋಧನೆ ಗ್ರಂಥ ಮಾಡಬೇಕು ಅನ್ನೋದು ನನ್ನ ಆಸೆ, ಅದು ಈಡೇರ್ತಾ ಇದೆಯಲ್ಲ, ನನ್ನ ದುಡ್ಡು ಮುಖ್ಯ ಅಲ್ಲ ಅಲ್ಲಿ, ಅದು ನನಗೆ ಈಡೇರ್ದ ಒಂದು ಮೂರು ಲಕ್ಷನೂ ಅವ್ರಿಗೆ ಕೊಡೋಕ್ಕೂ ನಾನು ರೆಡಿ ಇದ್ದೆ. ಪರೋಕ್ಷವಾಗಿ ಅದನ್ನು ಹೇಳು ಬಿಟ್ಟಿದ್ದೆ ನಾನು, ಅಂದರೆ ಇಷ್ಟೇ ಕೊಡ್ತೀನಿ ಅಂತಲ್ಲ. ಆದರೆ ನನಗೇನು ಅನಿಸ್ತು, ಅಷ್ಟು ವರ್ಷಾಗಿ ಕೆಟ್ಟದಾಗಿ ಮಾತಾಡಿದಂಥ ಮನುಷ್ಯ, ಅವ್ನು ಮೊದಲೇ ಮುಸ್ಲಿಮು, ಮುಸ್ಲಿಂ ಲ್ಯಾಂಗ್ವೇಜಲ್ಲೇ ನನಗೆ ಬೈದಿದ್ದವರು. ಅವಾಗ ಒಟ್ಟಾರೆ ನಾವು ಮುಸ್ಲಿಂ ಮಾತಾಡೋದು ನೋಡ್ತೀವಲ್ಲ, ಕೆಟ್ಟವರು ಅದ್ರಲ್ಲಿ ಒಳ್ಳೆಯವ್ರು ಇರ್ತಾರೆ ಅದು ಬೇರೆ, ಆದರೆ ಕೆಟ್ಟವ್ರು ಹೇಗೆ ಮಾತಾಡ್ತಾರೆ ಅಂತ ಗೊತ್ತಲ್ಲ, ಆ ಲ್ಯಾಂಗ್ವೇಜಲ್ಲಿ ಮಾತಾಡಿದ ಮನುಷ್ಯ ಇಷ್ಟು ಸಾಫ್ಟಾಗಿ ಮಾತಾಡ್ದ ಅಂತ ನನಗೆ ಅನ್ನಿಸ್ಬಿಡ್ತು. ಆಮೇಲೆ ಏನಾಯಿತು, ಯಾವತ್ತು ಕೂತ್ಕೊಳ್ಳೋಣ ಅಂದರು, ಒಂದು ಸೆಕೆಂಡ್ ಸ್ಯಾಟರ್ಡೆ ಹೇಳಿದೆ. ಒಂದು ಯಾಕೆ ನಾನು ಆಫೀಸ್ ಅವರ್ಸಲ್ಲಿ ಬೇಡ, ಸೆಕೆಂಡ್ ಸ್ಯಾಟರ್ಡೆ ಕಲಾಕ್ಷೇತ್ರಕ್ಕೆ ಬಂದುಬಿಡಿ, ಆ ಸಂಸದಲ್ಲಿ ಖಾಲಿ ಇರುತ್ತೆ, ಯಾರೂ ಇರೋದಿಲ್ಲ, ಕೂತ್ಕೊಂಡು ಮಾತಾಡೋಣ ಅಂದೆ. ಆಯಿತು ಹರೀಶ್, ನಾನು ಈ ಸೆಕೆಂಡ್ ಸ್ಯಾಟರ್ಡೆ ಬಂದುಬಿಡ್ತೀನಿ ಇಷ್ಟು ಗಂಟೆಗೆ. ನಾನು ಹೋದೆ. ಹೋದರೆ ಅವ್ರದ್ದು ಎಲ್ಲ ಅವರು ಇದು ಎಲ್ಲ ಹೇಳ್ಕೊ, ಅವ್ರ ತಾಯಿ ಮದಾರಿ ಆ್ಯಕ್ಚುಲಿ, ಅವ್ರ ತಂದೆ ಮುಸ್ಲಿಮು, ಅವ್ರ ತಾಯಿ ಮದಾರಿ. ಅವರು ಮದ ಹಂಗಾಗಿ ಇವರು ಮದಾರಿ ಇದಕ್ಕೆ ಒಂಥರ ಒಲವು ಜಾಸ್ತಿ ಅವ್ರಿಗೆ. ಹಂಗಾಗಿ ಆ ತಂಡನೆಲ್ಲ ಕೂಡಿಸ್ಕೊಂಡು ತುಂಬ ಅವರು ಬಾಬು ಕಷ್ಟ ಬಿಟ್ಟಿದ್ದಾರೆ. ಅವ್ರಿಗೆ ಸೈಟ್ಸ್ ಕೊಡ್ಸೋದಾಗಲಿ, ಸರ್ಕಾರದಿಂದ ಏನೇ ಬೇಕಾದ್ರೂ ಮಾಡೋದಾಗಲಿ, ಈ ಮನುಷ್ಯ ನಿಂತ್ಕೊಂಡು ಎಲ್ಲರಿಗೂ ಮಾಡ್ತಾಯಿದ್ದಾನೆ. ಅವ್ನು ಹೇಳಿರೋದ್ರಲ್ಲೂ ಕರೆಕ್ಟ್ ಇತ್ತು, ಅಷ್ಟು ಓಡಾಟ ಮಾಡಿದ್ದಾನೆ ಇದರಲ್ಲಿ. ಸರಿ, ಎಲ್ಲ ನನಗೆ ಹೇಳ್ದೆ, ಈ ಥರ ಈ ಥರ ಇದೆ ಅಂತ ಹೇಳ್ದೆ. ಆಮೇಲೆ ಸರಿ ನಾನು ಮೀಟ್ ಮಾಡಬೇಕಲ್ಲ ಅವ್ರನ್ನ ಅಂದೆ. ಸರಿ, ಗಂಗಾವತಿ ಸುತ್ತಮುತ್ತ ಇರೋ ಆವಾಡ್ಸೋರು, ಗಂಗಾವತಿಲಂತೂ ಆವಾಡ್ಸೋರು ತುಂಬ ಜನ ಇದ್ದಾರೆ. ಒಂದು ಅವ್ರಿಗೆ ಸರ್ಕಾರದಿಂದ ಒಂದು ಓಣಿನೇ ಕಟ್ಕೊಟ್ಬಿಟ್ಟಿದ್ದಾರೆ. ಒಂದು ನೂರು ನೂರೈವತ್ತು ಮನೆ ಇದೆ ಅವ್ರಿಗೆ, ಸಪ್ರೇಟ್ ಸ್ಕೂಲ್ ಇದೆ, ಸಪ್ರೇಟ್ ರಂಗಮಂದಿರ ಇದೆ, ಹಾಸ್ಪಿಟ್ಲ್ ಇದೆ, ಅಷ್ಟು ಸರ್ಕಾರನೇ ಮಾಡಿಕೊಟ್ಟಿದ್ದಾರೆ. ಹಾಗೆ ಕರಡಿ ಆಡ್ಸೋರ್ಗೂ ಒಂದು ಎರಡು ಮೂರು ಜಾಗ ಇದೆ, ಒಂದು ಊರು ಊರೇ ಇದ್ದಾರೆ ಕರಡಿ ಆಡ್ಸೋರಲ್ಲಿ. ಸರಿ, ಅಲ್ಲೆಲ್ಲ ಹೋದೆ. ಅವನಿಗೆ ಹೋಗ್ಬಿಟ್ಟು ಅವ್ರನ್ನ ಬಾಮೈದನ್ ಕಳಿಸ್ಕೊಟ್ರು ನನ್ನ ಜೊತೆ. ಮದಾರಿಗಳ ಬಗ್ಗೆ ಸಂಶೋಧನೆ ಶುರು ಮಾಡೋದಕ್ಕೆ ನಾವು ಹೋಗಿದ್ದು ಫಸ್ಟು ಕೊಪ್ಪಳಗೆ. ನಾನು, ಬಾಬು ಬಾಬು ಬಾಮೈದ ರೂಮ್ ಮಾಡಿಕೊಂಡು ಅಲ್ಲಿ ಹಾಲ್ಟ್ ಆದ್ವಿ. ಕೊಪ್ಪಳದಲ್ಲೇ ಒಂದು ಏರಿಯಾ ಇದೆ, ಅದು ಒಂಥರ ಅದ್ಭುತ ಏರಿಯಾ. ಅಲ್ಲಿ ಹೋಗೋಕ್ಕೆ ಮುಂಚೆ ಏನು ಮಾಡಿದ್ರು ಬಾಬು ಅವರು, ಫಸ್ಟ್ ನೀವು ಗಂಗಾವತಿಗೆ ಹೋಗಿ ಹೋಗ್ಬಿಡಿ, ಗಂಗಾವತಿಲಿ ಆವಾಡಿಸಿ ಅವ್ರು ಸಿಗ್ತಾರೆ, ನಾನು ಫೋನ್ ಮಾಡ್ತೀನಿ, ಅಲ್ಲಿ ಮುಗಿಸ್ಕೊಂಬನ್ನಿ, ಆಮೇಲೆ ಕೊಪ್ಪಳದಲ್ಲಿ ನೀವು ಇಂಟರ್ವ್ಯೂ ಮಾಡಿವರಂತೆ ಕರಡಿ ಆಡ್ಸೋರ್ನ ಅಂದರು. ಸರಿ ಆಯಿತು ಅಂದ್ರೆ ಇವ್ರು ಫೋನ್ ಮಾಡಿದ್ರು, ಅವ್ರ ಬಾಮೈದು ನನ್ನ ಜೊತೆ ಕಳಿಸಿದ್ರು. ಅಲ್ಲಿ ಹೋದರೆ ಗಂಗಾವತಿ ಬಸ್ ಸ್ಟ್ಯಾಂಡಲ್ಲಿ ಇಳ್ಕೊಂಡ್ವಿ. ಬಸ್ ಸ್ಟ್ಯಾಂಡಲ್ಲೇ ಕಾಯ್ತಾ ನಿಂತಿದ್ರು ಒಂದು ಮೂರು ನಾಲ್ಕು ಜನ ಆವಾಡಿಗರ ಅಲ್ಲಿನ ಲೋಕಲ್ ಲೀಡ್ರುಗಳವರು. ನನಗೆ ಎಷ್ಟು ಆಶ್ಚರ್ಯ ಆಯಿತು ಅಂದರೆ, ಅಲ್ಲಿ ಅವ್ರ ಕೈಯಲ್ಲಿ ಕೂಲ್ ಡ್ರಿಂಕ್ಸ್ ಇಟ್ಕೊಂಡು ನಿಂತಿದ್ರು. ಆ ಬಿಸಿಲುಗಾಲದಲ್ಲಿ ನಾವು ಹೋಗಿದ್ದಕ್ಕೆ ನಮಗೆ ಫಸ್ಟು ಕೂಲ್ ಡ್ರಿಂಕ್ಸ್ ಕೊಡಬೇಕು ಅನ್ನೋ ದೃಷ್ಟಿಯಿಂದ ಅವ್ರು ನಿಂತಿದ್ರು. ನನಗೆ ತುಂಬಾ ಇದಾಯಿತು, ಇವ್ರ ಉಪಚಾರ ನೋಡಿ ನಮ್ಗೆ ತುಂಬ ಆಶ್ಚರ್ಯ ಆಯಿತು. ಅದೆಲ್ಲ ಬಾಬು ಪ್ರಭಾವ ಅಂತ ನನಗೆ ಅದು ಗಮನಕ್ಕೆ ಬಂತು. ಸರಿ, ಕೂಲ್ ಡ್ರಿಂಕ್ಸ್ ಕೊಟ್ಟರು, ಬೇಡ ಅಂದ್ರೂ ಕುಡಿದೆ. ಸರಿ, ಅಲ್ಲಿಂದ ಒಂದು ಅವರ ಒಂದು ಆಟೋ ತರಿಸಿದ್ರು. ಆಟೋದಲ್ಲಿ ಕರ್ಕೊಂಡೋಗಿ ಗಂಗಾವತಿನಲ್ಲಿ ಅವ್ರಿಗೆ ಒಂದು ಏರಿಯಾ ಕೊಟ್ಟಿದ್ದಾರೆ, ಆವಾಡಿಗರ ಕಾಲೋನಿ ಅಂತ ಮಾಡಿದ್ದಾರೆ. ಸೀದಾ ಅಲ್ಲಿಗೆ ನಾನು ಕರ್ಕೊಂಡೋದ್ರು. ಅದು ಒಂಥರ ಓಣಿ ಥರ, ಒಂದು ಎರಡು ಮೂರು ಲೈನ್ ಇದೆ, ಸುಮಾರು ಒಂದು ನೂರೈವತ್ತು ಮನೆ ಇರಬೇಕು ಅವ್ರದ್ದು ಆವಾಡಿಗರ ಓಣಿ. ಸರಿ, ಅವ್ರಿಗೆ ಆದಂಥ ಸಪ್ರೇಟು ಸ್ಕೂಲ್ ಕಟ್ಟಿದ್ದಾರೆ ಸರ್ಕಾರದವರು, ಅವ್ರಿಗೆ ಆದಂಥ ಸಪ್ರೇಟು ಪ್ರಾಥಮಿಕ ಅಂದರೆ ವೈದ್ಯಕೀಯ ಸಿಗುವಂಥ ಒಂದು ಆಸ್ಪತ್ರೆ ಕಟ್ಟಿದ್ದಾರೆ. ಅಷ್ಟು ಫೆಸಿಲಿಟಿ ಅವರು ಮಾಡಿಕೊಟ್ಟಿದ್ದಾರೆ, ನೀರಿಂದೆಲ್ಲ ಫೆಸಿಲಿಟಿ ಮಾಡಿಕೊಟ್ಟಿದ್ದಾರೆ. ಸರಿ, ಅದನ್ನೆಲ್ಲ ನೋಡ್ಕೊಂಡು ಒಳಗಡೆ ಹೋದೆ. ಫಸ್ಟು ಆ ಲೀಡ್ರ್ ಏನಿದ್ರು ಅವ್ರ ಮನೆಗೆ ಕರ್ಕೊಂಡೋದ್ರು. ಕರ್ಕೊಂಡೋಗಿ ಕೂರಿಸಿದ್ರು. ಕೂರಿಸ್ಬಿಟ್ಟು ತಿರ್ಗಾ ಅಲ್ಲಿ ಟೀ ಮಾಡಿಕೊಟ್ರು. ಸರಿ ಹೇಳಿ ಸರ್ ಅಂತ ಕೂತ್ಕೊಂಡ್ರು. ಸರಿ, ನಾನು ಮಾತಿಗೆ ತೊಗೊಂಡೆ, ಏನು ನೀವು ಹೇಗಿದ್ದೀರಾ, ಏನು ಇವಾಗ ಏನು ಮಾಡ್ತಾಯಿದ್ದೀರಾ ಅಂತ. ಒಂದೇ ಸಮ ಅವರು ಕಷ್ಟ ಹೇಳ್ಕೊಂಡ್ರು. ನಾವು ಆಡ ಆಡ್ಸೋದಕ್ಕೂ ಬಿಡೋದಿಲ್ಲ, ಅದರ ಜೀವನ ಮಾಡೋಕ್ಕಾಗ್ತಿಲ್ಲ ನಮ್ಮ ಕೈಯಲ್ಲಿ. ಹಾವು ಇದೆ ನಮ್ಮ ಹತ್ರ ಅಂದರೆ ಪೊಲೀಸ್ನವ್ರು ಹುಡುಕೊಂಬಂದು ನಮ್ಗೆ ಹೊಡೆದು ಹಾವು ಕಿತ್ಕೊಂಡು ಹೋಗ್ತಾರೆ. ನಾವು ಜೀವನ ಯಾವ್ದ್ರಲ್ಲಿ ಮಾಡಬೇಕು, ಎಲ್ಲಿ ಬೇರೆ ಕಡೆ ಕೆಲಸ ಕೊಡೋದಿಲ್ಲ, ನಾವು ಹೇಗೆ ಜೀವನ ಮಾಡಬೇಕು ಅಂತೆಲ್ಲ ಅವರು ಅಲವತ್ಕೊಂಡ್ರು. ಸರಿ, ಎಲ್ಲ ಮಾತಾಡ್ತೇವೆ. ಅವ್ರ ಮನೇಲಿ ನೋಡಿದ್ರೆ ಸುಮಾರು ಒಂದು ನಾಲ್ಕೈದು ಬುಟ್ಟಿಗಳ್ನ ಜೋಡಿಸಿದ್ರು. ಏನದು ಖಾಲಿ ಬುಟ್ಟಿನ ಹಾವಿದೆಯಾ ಅಂದೆ. ಒಂದೊಂದೇ ತೆಗೆದು ತೋರಿಸಿದ್ರು, ಎಲ್ಲದರಲ್ಲೂ ಹಾವಿತ್ತು. ಇಷ್ಟೆಲ್ಲ ಕಷ್ಟ ಹೇಳ್ತಾರೆ, ಹಾವೇ ಕಿಟ್ಕೊಂಡಿದ್ದೀರ ಅಂದೆ. ಏನು ಸ್ವಾಮಿ ಹಂಗೆ ಮಾಡಿದ್ರೆ ನಾವು ಬಿಡೋಕ್ಕಾಗ್ತದ, ಕದ್ದು ಮುಚ್ಚಿ ನಾವು ಮಾಡಲೇಬೇಕಾಗತ್ತೆ. ಆಮೇಲೆ ಹಾವನ್ನ ಬಿಟ್ಟು ನಾವು ಜೀವನ ಮಾಡೋಕ್ಕಾಗಲ್ಲ. ಒಂಥರ ನಮ್ಮ ಜೀವನದಲ್ಲೇ ಅದು ನಮ್ಮ ಮಕ್ಳಿಗಿನ್ನ ಹೆಚ್ಚಾಗಿ ನಮ್ಮನ್ನ ಅವಲಂಬಿಸ್ಕೊಂಬಿಟ್ಟಿದೆ. ನಾವು ಅದ್ರ ಜೊತೆ ಡೈಲಿ ಅದ್ರ ಜೊತೆ ಇದ್ದು ಇದ್ದು ಅದು ಇಲ್ಲದೆ ನಾವು ಇರೋಕ್ಕಾಗೋದಿಲ್ಲ. ಅದನ್ನ ಬೇರೆ ಕಡೆ ನಾವು ಆಡಾಡ್ಸೋಕೆ ಕರ್ಕೊಂಡು ಹೋಗದೇ ಇದ್ರೂ ನಮ್ಮ ಕಣ್ಣು ಮುಂದೆ ಅದಿರಬೇಕು ಅನ್ನೋ ಮನಸ್ಥಿತಿಲಿ ನಾವಿದ್ದೀವಿ. ಅಷ್ಟು ಅದನ್ನು ಹಚ್ಕೊಂಡಿದ್ದೀವಿ, ಅದಕ್ಕೆ ನಾವು ಅದನ್ನು ಇಟ್ಕೊಂಡಿದ್ದೀವಿ. ಏನು ಒಂದೊಂದು ಹಾವು ನನಗೆ ತುಂಬಾ ಆಶ್ಚರ್ಯ ಆಯಿತು. ಅಂದರೆ ಎಲ್ಲದಕ್ಕೂ ಕಲ್ಲು ಕಿತ್ತು ಇಟ್ಟಿದ್ದಾರೆ ಅವರು. ಏನು ಮುಟ್ಟಿದ್ರೆ ಅದು ಭಯ ಆದರೂ ನಮಗೆ ಒಂಥರ ಮೈ ಜುಮ್ ಅಂತದೆ ಅದನ್ನು ಹಿಡಿಯೋದಕ್ಕೆ. ನಮ್ಮ ಕೈಗೂ ಕೊಟ್ಟರು ಅದನ್ನು. ಆದರೂ ಒಂಥರ ಅದು ಒಂಥರ ಮೆತ್ತ ಮೆತ್ತಗೆ ಏನೋ ಒಂಥರ ಇರುತ್ತಲ್ಲ, ಅದು ಮೂವ್ ಆದರೆ ಒಂಥರ ಅದ್ರದ್ದು ಇದೇ ಬೇರೆ, ಫೀಲಿಂಗೇ ಬೇರೆ ಆಗ್ತದೆ, ನಮಗೊಂಥರ ಆಗ್ತದೆ. ನಾನು ಹಿಡ್ಕೊಳ್ಲಿಲ್ಲ ಜಾಸ್ತಿ ಅದನ್ನು. ಸರಿ, ಅವ್ರ ಮನೇಲಿ ಮಕ್ಳುಗಳು ಆಟ ಆಡ್ತಾಯಿದ್ರು. ಅವುಗಳು ಹಿಡ್ಕೊಂಡು ಕತ್ತಿಗೆ ಸುತ್ಕೊಂಡು ಇದು ಮಾಡಿಕೊಂಡು ಅವ್ರ ಪಾಡು ಅವ್ರ ಮಕ್ಕಳು ಆಟ ಆಡ್ತಾನೆ ಇದ್ದರು. ಅಂದರೆ ಅವ್ರ ಮಕ್ಕಳಿಗೆ ಆಟದ ಸಾಮಾನೇ ಹಾವುಗಳು. ಏ ನಮ್ಮ ಥರ ಈ ಸಾವಿರಾರು ರೂಪಾಯಿ ಕೊಟ್ಟು ಇಲ್ಲಿ ಕೊಡಿಸ್ತಾರೆ ಗೊಂಬೆಗಳ್ನಂತೆ, ಅದು ಇದು ಚೀನಾಯಿಂದ ಬರೋ ಐಟಮ್ಸ್ಗಳನ್ನೆಲ್ಲ ಕೊಡಿಸಿ ಏನೋ ಇದು ಮಾಡ್ತಾರೆ. ಅದೇ ಅಲ್ಲಿ ಹಾವುಗಳ ಹತ್ರ ಆಟ ಆಡೋದೇ ಅವ್ರ ಮಕ್ಕಳಿಗೆ ಇದಾಗಿತ್ತು. ಹಾಗೆ ಕರ್ಕೊಂಡೋದ್ರು. ಅಲ್ಲಿರೋರ್ನೆಲ್ಲ ಒಂದು ಸುತ್ತು ಎಲ್ಲನೂ ನಮಗೆ ಪರಿಚಯ ಮಾಡಿಕೊಟ್ರು. ಮಾಡಿಕೊಟ್ಟು ಎಲ್ಲರ ಹತ್ರನೂ ನಾನು ಮಾತಾಡಿದೆ, ಅವ್ರ ಕಷ್ಟ ಸುಖಗಳನ್ನ ಕೇಳಿಕೊಂಡೆ. ನೀವೇ ನಮಗೆ ಹೇಳಬೇಕು, ಸರ್ಕಾರದಿಂದ ಏನಾದರೂ ಮಾಡಿಕೊಡ್ಬೇಕು ಅಂತೆಲ್ಲ ನನ್ನ ಹತ್ರ ಇದು ಮಾಡಿಕೊಂಡ್ರು. ನಾವು ಸರ್ಕಾರದ ಗಮನಕ್ಕೆ ತರ್ತೀವಿ ಈ ಥರ ಬುಕ್ಕು ಬರೆದು, ಆಮೇಲೆ ಸರ್ಕಾರ ಏನು ಮಾಡುತ್ತೆ ನೋಡೋಣ ಅಂತ ಹೇಳ್ಬಿಟ್ಟು ನಾನು ಒಂಥರ ನನ್ನ ರೀತಿಯಲ್ಲಿ ಸಮಾಧಾನ ಮಾಡಿದೆ. ಅದಕ್ಕೆ ಬಿಟ್ಟು ನಾನೇನು ಮಾಡೋಕ್ಕಾಗೋದಿಲ್ಲ ಅಲ್ವಾ. ಸರಿ, ಅದರಲ್ಲಿ ಒಂದು ಹೆಂಗ್ಸು ಸಿಕ್ತು ಅಲ್ಲಿ ಮಾತಾಡಬೇಕಾದ್ರೆ. ಸರಿ, ಆ ಹೆಂಗ್ಸ್ಗೆ ಸುಮಾರು ಒಂದು ಅರವತ್ತೈದು ವರ್ಷದ ಮೇಲಾಗಿದೆ ಆ ಹೆಂಗಸು. ಆ ಹೆಂಗ್ಸು ಎಷ್ಟು ಧೈರ್ಯ ಅಂದರೆ, ಏನು ಎಲ್ಲೆಲ್ಲಿ ಕಚ್ಚಿದೆ ಹಾವು ಅಂದರೆ ಬೆರಳುಗಳೇ ಇಲ್ಲ, ಕಟ್ ಮಾಡಿ ತೆಗ್ದಿದ್ರು, ಅಷ್ಟು ಇದಿದೆ. ಆದರೂ ಎಲ್ಲೇ ಸಿಕ್ಕಿದ್ರು ಇವತ್ತು ಹಾವು ಹಿಡಿಯುತ್ತಂತೆ ಅಜ್ಜಿ. ತುಂಬಾ ಅಜ್ಜಿ ಒಂದು ಒಂಚೂರು ಹೆದರೋದೇ ಇಲ್ಲ. ಅವ್ರನ್ನ ಮದುವೆ ಆದಾಗಿಂದನೂ ಇದೇ ಕೆಲಸ ಮಾಡ್ಕೊಂಬಂದಿದೆ ಆ ಹೆಂಗಸು. ಆಗ ಕೆಲಸ ಮಾಡ್ಕೊಂಡೇ ಮೊಮ್ಮಕ್ಕಳನ್ನ ಓದಿಸ್ತಾ ಇದೆ. ಅಂದರೆ ಮಗ ಸತ್ತೋಗ್ಬಿಟ್ಟ, ಸೊಸೆನ ಈ ಮನೆ ಸಾಕಬೇಕು, ಬೇರೆ ವಿಧಿ ಇಲ್ಲ. ಆ ಅಜ್ಜಿಗೆ ಗೊತ್ತಿರೋದು ಒಂದೇ, ಆವಾಡ್ಸೋದು. ಆವಾಡಿಸ್ಕೊಂಡೆ ಸೊಸೆನ ಸಾಕ್ಕೊಂಡು ಮೊಮ್ಮಕ್ಕಳನ್ನ ಸಾಕ್ಕೊಂಡು ಜೀವನ ಮಾಡಿದ್ದಾರೆ. ಆದರೆ ಸರ್ಕಾರ ಈ ಕಾನೂನು ತಂದಾಗಿಂದ ಆ ಅಜ್ಜಿಗೆ ಏನೂ ಮಾಡೋಕ್ಕಾಗ್ತಾಯಿಲ್ಲ, ಒಂಥರ ಕೈ ಕಿತ್ತಂಗೆ ಆಗ್ಬಿಟ್ಟಿದೆ. ಈಗೇನೋ ಸಣ್ಣ ಪುಟ್ಟ ಅದು ಇದು ಮಾರಾಟ ಮಾಡೋದು, ಮನೆ ಕೆಲಸ ಮಾಡೋದು, ಅದನ್ನು ಮಾಡಿಕೊಂಡು ಈ ಥರ ಮಾಡ್ತಾಯಿದ್ದೀನಿ ಅಂತ ಹೇಳ್ಬಿಟ್ಟು ಅವರು ಸ್ವಲ್ಪ ಅಳು ಅಲವತ್ಕೊಂಡು ಹತ್ಕೊಂಡ್ರು. ಹೀಗೆ ಸುಮಾರು ಅವ್ರ ಮನೆಯಲ್ಲಿ ವಿಧ ವಿಧವಾದ ಕಷ್ಟ ಸುಖಗಳನ್ನ ಹೇಳ್ಕೊಂಡ್ರು. ಸರಿ, ಎಲ್ಲ ಆಯಿತು, ಅಲ್ಲೇ ಮುಗಿಸ್ಕೊಂಡೆ. ಅಲ್ಲಿ ಮುಗಿಸ್ಕೊಂಡಾದ್ಮೇಲೆ ತಿರ್ಗಾ ನನಗೆ ಬಸ್ ಸ್ಟಾಪಿಗೆ ತಂದುಬಿಟ್ರು. ತಂದುಬಿಟ್ಟಾದ್ಮೇಲೆ ತಿರ್ಗಾ ಕೊಪ್ಪಳಕ್ಕೆ ಬಂದೆ.